Yes Satish.
S, ಈಗ ಇವತ್ತು ಆರಂಭ ಆಗಿದೆ ಅಷ್ಟೇ ನಮಗೆ.
ಅರವಿಂದ್ ಸರ್, ಅರವಿಂದ್
ಹ್ಮ್
ಸೊ ಹೊಸ ಒಂದು ರೀತಿ ಯುದ್ಧ ಶುರುವಾಗಿದೆ ಈಗ. ಒಂದು ರೀತಿ ನಮ್ಮ ಲೈಫಲ್ಲಿ ಎವ್ರಿ ಡೇ ಒಂದು ರೀತಿ ಬ್ಯಾಟಲ್ ಫೀಲ್ಡ್ ಥರ ನಮ್ಮ ಬ್ಯಾಟಲ್ ಫೀಲ್ಡ್ ಇದು. ಸೊ ನಾವೆಲ್ಲ
ಬಟ್ ನೀನು ಮುಗ್ಸೋಕ್ಕಿಂತ ಮುಂಚೆ ಕೆಲವ್ರಿಗೆ thanks ಹೇಳ್ಬೇಕು.
ಇಲ್ಲ
ನಾನು ನಾನು ಹೇಳ್ಬೇಕು, ಮತ್ತೆ ಶಿವಸ್ವಾಮಿ ಸರ್ ವೇಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ
ಇನ್ನೂ ಇದೆ, ಇನ್ನೂ ಮುಗಿಸ್ತಿಲ್ಲ,
ಅದಕ್ಕಿಂತ ಮುಂಚೆ ಅಣ್ಣ ಅಣ್ಣ ಒಂದು
ಹೇಳೋದಕ್ಕೆ. ಇನ್ನೂ ಇಲ್ಲ ಅಲ್ಲ?
ಇನ್ನೂ
ಮಾತಾಡ್ತಾರೆ, ಅಣ್ಣ ಅಣ್ಣ
ಓಕೆ,
ಮುಗಿಸ್ತಿಲ್ಲ.
ಒಂದು ಮಾತಾಡ್ತಾರೆ,
ಅಲ್ಲ ನೀವು ಮುಗಿಸ್ತಾ ಇದ್ದೀರೇನಂತ ಬಿಫೋರ್ ಮುಗಿಸೋಕ್ಕಿಂತ ಮುಂಚೆ
ಅಣ್ಣ ಒಂದು ಮಾತಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ,
ಶಿವಸ್ವಾಮಿ ಅವರು ಕಂಡಿರ್ತಕ್ಕಂಥ ಕನಸು ನನಸಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಹೌದೌದೌದು, ದಯಮಾಡಿ ತಾವು ನಮ್ಮ ಕನ್ನಡಿಗರ ನಾಡಿನ ಜನತೆಗೆ ನೀವೊಂದು ಕೃತಜ್ಞತೆ, ಅವರ ವಿಶ್ವಾಸ, ಪ್ರೀತಿ, ಅವರ ಆಶೀರ್ವಾದ ನೀವು ಕೇಳ್ಕೋಬೇಕು ದಯವಿಟ್ಟು.
ನೀವು ಕೂಡ ಕಂಡಿದ್ದೀರಾ ಕನಸು ಅರವಿಂದ್ ಸರ್? Hmm
ಇಲ್ಲ, ಕೇಳಿದ್ದೀನಿ, ಗ್ಯಾರಂಟಿ ಆಶೀರ್ವಾದ ಮಾಡೇ ಮಾಡ್ತಾರೆ.
Yes sir.
all right, okay sir. Shivaswamy sir, ನನಗಂತೂ ಒಂದಿಷ್ಟು ಜನರಿಗೆ thanks ಹೇಳೋದಿದೆ. ನನ್ನ ಪರವಾಗಿ ನೀವು ಹೇಳ್ತೀರಾ ಅಥವಾ ನಾನು ಹೇಳ?
ನನಗೆ. ಅಲ್ಲ, ನೀವು ಹೇಳಿ, ಪರವಾಗಿಲ್ಲ, ಮಾತಾಡಿ.
ನೀವು ಹೇಳಿ.
ನಾನು ಹೇಳ. ಸಿ, ನಾನು ಶಿವಸ್ವಾಮಿ ಸರ್ ಒಟ್ಟಿಗೆ ಸುವರ್ಣ ಚಾನಲಲ್ಲಿ ನಮ್ಮ ಜರ್ನಿನ, I mean ನಮ್ಮಿಬ್ಬರ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ನೀವು ನಿಮ್ಮದು ಫಸ್ಟ್ ಎಲ್ಲಿ ಸರ್?
ನಾನು ಫಸ್ಟು ಇ ಟಿ ವಿ ನ್ಯೂಸಲ್ಲಿ ಕೆಲಸ ಮಾಡಿದೆ.
E T V.
ಅಲ್ಲಿ ನನಗೆ ಮಂಜುನಾಥ್ ಸರ್ ಅಂತ ಇದ್ದರು.
ಹ್ಞೂ
ಪಾಪ ಅವರೇ ನನ್ನ ಕಾಪಿ ಇದು ಕಾಪಿ ಎಡಿಟರಾಗಿ ಸೆಲೆಕ್ಟ್ ಮಾಡಿಕೊಂಡು ಒಂದು ಬಿ ಪಿ ಆಗಿ ಕೆಲಸ ಕೊಟ್ಟು ನನಗೆ ಫಸ್ಟು ಗುರುಗಳಂದ್ರೆ ಅವರೇ.
ಹ್ಞೂ
ಅಂದರೆ ಮೀಡಿಯಾದಲ್ಲಿ ಫಸ್ಟ್ ನನಗೆ ಕೆಲಸ ಕಲಿಸ್ಕೊಟ್ರು ಇದು ಮಂಜುನಾಥ್ ಸರು. ಆಮೇಲೆ ಸುವರ್ಣ ನ್ಯೂಸಲ್ಲಿ ಶಶಿಧರ್ ಭಟ್ ಸರು ಕೆಲಸ ಕರೆದು ಕೆಲಸ ಕೊಟ್ಟರು ಸುವರ್ಣ ನ್ಯೂಸಲ್ಲಿ. ಅದನ್ನು ಎಲ್ಲ ಹೈದರಾಬಾದಲ್ಲಿ ಕೆಲಸ ಮಾಡ್ತಿದ್ದೆ. ಬೆಂಗಳೂರಲ್ಲಿ ಕೆಲಸಕ್ಕೆ ನಮಗೆ ಕೆಲಸ ಕೊಟ್ಟಿದ್ದೆ ಅವರು, ಶಶಿಧರ್ ಭಟ್ ಸರು. ಅದಾದಮೇಲೆ ನನ್ನನ್ನು ನಾನು ಯಾರು ಏನು ಮತ್ತು ನನ್ನ ಸ್ಟ್ರೆಂತ್ ಏನು, ನನ್ನ ಕೆಪಾಸಿಟಿ ಏನು ಅಂತ ಇದು ನಾನು ನೋಡೋಕೆ ಒಂಥರ ಸೈಲೆಂಟ್ ತಾನೇ ಇರ್ತೀನಿ ಈಗಲೂ. ಬಟ್ ಡೆಸ್ಕಲ್ಲಿ ನನಗೆ ಅಂದರೆ ಕಂಟೆಂಟ್ ವಿಚಾರದಲ್ಲಿ ಒಂಥರ ಒಂಥರನೇ ಡಿಫ್ರೆಂಟು. ಸೊ ಅದನ್ನು ಗುರುತಿಸಿದ್ದು ನನಗೆ ಇದು ಪಬ್ಲಿಕ್ ಟಿ ವಿನಲ್ಲೇ ನಾನು ಫುಲ್ ಕಂಪ್ಲೀಟ್ ಔಟ್ಪುಟ್ ನೋಡ್ಕೋತಾ ಇದ್ದೆ. ನನ್ನ ನನ್ನನ್ನೇ ಅಂದರೆ ಫ ಇದು ನನ್ನ ಇದನ್ನು ನೋಡಿ, ನನ್ನ ಇಂಟ್ರೆಸ್ಟೆಲ್ಲ ನೋಡಿ ನಾವು ಏ ಹುಡುಗ ಮಾಡ್ತೀನಿ ಅಂತ ನನಗೆ ಫುಲ್ ಫ್ರೀ ಬಿಟ್ಟರು. ನಾನು ಒಂದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿದೆ, ಸಕ್ಸಸ್ ಆದೆ. ಟಿ ಆರ್ ಪಿಗಳಲ್ಲಂತೂ ಇದು ಸರ್ಗೆ ಹೇಳ್ತಾ ಇದ್ದೆ, ಟಿ ಆರ್ ಪಿ ಸರಿ ಸರಿ ನನಗೆ ಇಷ್ಟೇ ಬರುತ್ತೆ ಸರ್ ಅಂದರೆ ಅದು ಹೆಂಗೆ ಹೇಳ್ತೇನೆ ನೀನು ಅಂತ ಹೇಳಿದ್ರು. ನನಗೆ ಅದೃಷ್ಟಕ್ಕೆ ಅಷ್ಟೇ ಬಂದ್ಬಿಡೋದು. ಅವಾಗ ಸರ್ ನಾವು ಮಾಡಿದ್ದು ಊಟ ನಮ್ಗೆ ಗೊತ್ತಾಗಲ್ವ ಸರ್ ಎಷ್ಟು ಟೇಸ್ಟ್ ಇರುತ್ತೆ ಅಂತ ಅಂತ ಹೇಳ್ತಿದ್ದೆ. ಸೊ ಅಷ್ಟು ಅಂದರೆ ಟಿ ಆರ್ ಪಿಗೂ ಮತ್ತು ಕಂಟೆಂಟ್ಗೂ ಅಷ್ಟು ಹತ್ರ ಮಾಡಿದ್ದು ನನ್ನನ್ನು ಫುಲ್ ಒಂಥರ ಒಂದು ಒಂದು ಪಕ್ಕ ಔಟ್ಪುಟ್ ಮೆಟಿ ಮೆಟೀರಿಯಲ್ ಮಾಡಿದ್ದು ರಂಗನಾಥ್ ಸರು. ಅದಾದಮೇಲೆ ನಾನು ಇದು ಬಿ ಟಿ ಬಂದೆ. ಅಲ್ಲಿ ಕುಮಾರ್ ಸರ್ ಅಂತೂ ನನಗೆ ಇನ್ನೂ ಒಂಥರದ್ದು ಇದು ಫ್ರೀಡಮ್ ಕೊಟ್ಟರು. ಅಂದರೆ ಪಕ್ಕಾ ಕಂಟೆಂಟ್ನ ಹೆಂಗೆ ಹೆಂಗೆ ತೊಗೊಂಡೋಗ್ಬೇಕು, ಏನು ಮಾಡಬೇಕು ಅಂತ. ಅವರೂ ಅಷ್ಟೇ, ಕುಮಾರ್ ಸರ್ರೂ ಅಷ್ಟೇ, ಬಿ ಟಿ ವಿನಲ್ಲಿ ಸ ಇದು ನನ್ನ ಅಲ್ಲೂ ಒಂದು ಎಡಿಟ್ರಾಗಿ ಹೀಗೆ ಕೆಲಸ ಇರುತ್ತೆ, ಹೀಗೆ ಮಾಡಬೇಕು, ಹೀಗೆ ಮಾಡಂತ ಗೈಡ್ ಮಾಡಿ ಒಂದು ಒಂದಷ್ಟು ಕೆಲಸ ಹೇಳಿಕೊಟ್ರು. ಆಮೇಲೆ ಉಳ್ದಂಗೆ ನನಗೆ ಈಗ
ಅಷ್ಟೇ.
ಅಷ್ಟೇ.
ಓಕೆ, ನಾನು ಹೇಳಬೇಕು ಸರ್, ನನಗೂ ಅವಕಾಶ ಬೇಕು.
ಹೇಳಿ ಮೇಡಮ್.
ಓಕೆ, ಸೊ ನಾನು ಉದಯ ಟಿ ವಿಯಿಂದ ಎಂಟ್ರಿ ಆದೆ. ಜಯಶ್ರೀ ಮೇಡಮ್ ಅವರು ನಮಗೊಂದು ಅವಕಾಶ ಕೊಟ್ಟರು. ಅದಾದಮೇಲೆ ನಮ್ಮ ಮತ್ತು ಶಿವಸ್ವಾಮಿ ಸರ್ ಜರ್ನಿ ಸ್ಟಾರ್ಟ್ ಆಯಿತು. ಸುವರ್ಣ ನ್ಯೂಸಲ್ಲಿ ಅಫ್ಕೋರ್ಸ್ ಶಶಿಧರ್ ಭಟ್ರು, ಶಶಿಧರ್ ಭಟ್ರು ಆದಮೇಲೆ ವಿಶ್ವೇಶ್ವರ ಭಟ್ರು. ವಿಶ್ವೇಶ್ವರ ಭಟ್ರ ಜೊತೆಗೆ ನೀವು ಜಾಸ್ತಿ ಕೆಲಸ ಮಾಡಿಲ್ಲ, ಬಟ್ ನಾನು ಮಾಡಿದೆ. ಪಾಪ ಅವ್ರು ನನಗೋಸ್ಕರ ಚಾಚೂಡ ಸುದ್ದಿ ನೋಡ ಅಂತ ಒಂದು ಕಾರ್ಯಕ್ರಮ ಮಾಡಿಕೊಟ್ರು. ಬಟ್ ಆದರೂ ಕೂಡ ನಾನು ರಂಗನಾಥ್ ಸರು ನೀವೆಲ್ಲ ಕರೆದ್ರಿ ಅಂತ ನಾನು ಪಬ್ಲಿಕ್ ಟಿ ವಿಗೆ ಬಂದೆ. ರಂಗನಾಥ್ ಸರು, ರಂಗನಾಥ್ ಸರ್ ಆದಮೇಲೆ B T V Kumar sir ಒಬ್ಬ ಮಹಿಳೆಯನ್ನು ಒಬ್ಬ ಸೀನಿಯರ್ ಎಡಿಟರ್ ಮಾಡಿ ನನಗೊಂದು ಅವಕಾಶ ಕೊಟ್ಟರು. ಸೊ ಇದೆಲ್ಲದರ ಮಧ್ಯೆ ನಾನು ನಮ್ಮ ಅಂದರೆ ನನಗೆ ಗುರುಗಳು ಶಶಿಧರ್ ಭಟ್ರು, ರಂಗನಾಥ್ ಸರು ಮತ್ತು ಕುಮಾರ್ ಅವರು, ನೀವು ಮೂರು ಜನ ದಯವಿಟ್ಟು ನಮಗೆ ಬಂದು ಆಶೀರ್ವದಿಸ್ರಿ. ಎಸ್ಪೆಷಲಿ ರಂಗನಾಥ್ ಸರ್ ನಮ್ಮ ಚಾನಲ್ಗೆ ಬರಬೇಕು. ಎಲ್ಲರೂ ಕೇಳ್ತಾರೆ, ಇಡೀ ರಾಜ್ಯಾದ್ಯಂತ ಜನ ಕೇಳ್ತಾರೆ, ರಂಗನಾಥ್ ಸರ್ ಬಂದ್ರಾ, ರಂಗನಾಥ್ ಸರ್ ಬಂದ್ರಾ, ರಂಗನಾಥ್ ಸರ್ ಬಂದ್ರಾ ಅಂತ. ಸೊ ಅವರ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಏನು ಸರ್?
ಒಂದೇನಂದರೆ ರಾಧವ್ರು, ನೀವು ಎಲ್ಲ ಬೇರೆ ಚಾನಲ್ಗಳ ಹೆಸರು ಹೇಳ್ತಾ ಇದ್ದೀವಿ, ಬೇರೆ ಚಾನಲ್ಗಳ ಹೆಸರು ಹೇಳೋಕ್ಕೆಲ್ಲ ಹಿಂದೆ ಮುಂದೆ ನೋಡ್ತಾರೆ. ಹೆಸರು ಹೇಳ್ಬಾರ್ದು ಮತ್ತು ಚಾನಲ್ ಹೆಸರು ಹೇಳ್ಬಾರ್ದು. ಬಟ್ ನಮ್ದು ನಮ್ದು
ಹೇಳ್ಬಾರ್ದು, ಬಟ್
ಅಲ್ಲ, ಬೇರೆ ಕಡೆ ನಾವು ಹೇಳ್ತೀವಿ, ನಮಗೆ
ಹಂಗಲ್ಲ, ನಮ್ದು ಹಂಗಲ್ಲ.
ಇಲ್ಲ, ಬಿ ಟಿ ವಿಯಲ್ಲಿ ಕುಮಾರ್ ಸರ್ ನನಗೊಂದು ಅವಕಾಶ ಕೊಟ್ಟಿದ್ರು,
ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ನೀನು ಹೇಳು ಪರವಾಗಿಲ್ಲ ಅಂತ. ಬಟ್ ನಮ್ಗೆ ಅದೆಲ್ಲ ಏನೇ ಇಲ್ಲ ಸರ್, ಯಾಕೆಂದ್ರೆ ಹಿಂದೆ ನಡೆದು ಬಂದ ಹಾದಿಯನ್ನ ಮರೆತರೆ ಅದು ನಮ್ಮ ತನವನ್ನ ನಾವು ಅಳಿಸಿಕೊಂಡಂಗೆ.
ಹೌದು ಹೌದೌದು.
ಹಾಗಾಗಿ ಇವತ್ತು ನಾವು ಇಲ್ಲಿದ್ದೀವಿ ಅಂತ ಅಂದ್ರೆ ಅದಕ್ಕೆ ಸ್ಫೂರ್ತಿ, ಅದಕ್ಕೆ ಪ್ರೋತ್ಸಾಹ ಹಿಂದೆ ಇದ್ದೇ ಇರ್ತಾರೆ. ಅವರನ್ನ ನೆನಪಿಸಿಕೊಳ್ಳದೆ ನಾವು ಮುಂದಕ್ಕೆ ಹೋಗೋದು, ನಮ್ಮ ದಾರಿಯನ್ನ ನಾವು ಆರಂಭ ಮಾಡೋದು ಅಷ್ಟು ಸರಿ ಅಲ್ವೇನೋ. ಸೊ ಆ ನಿಟ್ಟಿನಲ್ಲಿ ಹಾಂ
ಅಂದರೆ ಅಲ್ಲಿ ನಮ್ಮ knowledge three G four G ಇದ್ದಿದ್ದು ಒಂದು ಫೈವ್ ಜಿಗೆ ತೊಗೊಂಡೋಗಿ ನಿಲ್ಸಿದ್ರು ಬಿ ಟಿ ವಿನಲ್ಲಿ. ಅಲ್ಲ, ಅಪ್ಗ್ರೇಡೆಡ್
ಸೊ ರಂಗನಾಥ್ ಸರ್
ಎಲ್ಲಿ?
B T V.
ಹೌದು
ಅಲ್ಲ, ರಂಗನಾಥ್ ಸರ್ ಎಲ್ಲ ಹೇಳೋದು, ಏ ಹಿಂಗೆ ಯಾಕೆ ಕುತ್ಕೋಬೇಕು, ಹಿಂಗೆ ಯಾಕೆ ಕುತ್ಕೋಬೇಕು, ಇಷ್ಟೇ ಯಾಕೆ ನಗಬೇಕು ಅಂತ. ಸೊ ನಾವು ಅದನ್ನ ಇನ್ನೊಂದಿಷ್ಟು ಬ್ರೇಕ್ ಮಾಡೋಣ ಅಂತ ಅಷ್ಟೇ.
ಹೌದು.
ನಾನು ಸತೀಶ್ ಅವ್ರಿಗೆ ಗೊತ್ತು, ನಾನು ಬೆಂಗಳೂರಿಗೆ ಬಂದ ಆರಂಭದಲ್ಲಿ ಅನುರಾಗ ಪಬ್ಲಿಕೇಶನ್ ಅಂತ, ಅದು ಟ್ಯಾಬ್ಲೆಟ್ ಪೇಪರ್, ಬರೀ ಕ್ರೈಮ್ ಸುದ್ದಿಗಳನ್ನೇ ಬರೀತಕ್ಕಂಥದ್ದು. ಸೊ ಅಲ್ಲಿ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗಿ ಅಲ್ಲಿ ಅಲ್ಲಿಂದ ಉಷಾಕಿರಣ ಪತ್ರಿಕೆ, ಅಲ್ಲಿಂದ ಸುವರ್ಣ, ಅಲ್ಲಿಂದ ಪಬ್ಲಿಕ್ ಟಿ ವಿ, ಅದಕ್ಕಿಂತ ಮುಂಚೆ ಕ್ರೈಮ್ ಡೈರಿ, ಹೀಗೆ ಬೆಳೆದು ಬಂದ ದಾರಿಯಲ್ಲಿ ಶಶಿಧರ್ ಭಟ್ರು, ರಂಗನಾಥ್ ಸರ್ರು, ರವಿ ಬೆಳಗೆರೆ ಅವರು, ಹೀಗೆ ಅಂಥವರ ಅಂಥ ಮಾನ್ಯರನ್ನ ಇವತ್ತು ಅವರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಒಡನಾಟ, ಆ ಪ್ರೀತಿ, ವಿಶ್ವಾಸ, ಆ ಶಕ್ತಿ ಇವತ್ತು ನಮಗಿಲ್ಲಿ ತಂದು ನಿಲ್ಲಿಸಿದೆ ಅಂತ ಹೇಳ್ತಕ್ಕಂಥದ್ರಲ್ಲಿ ಯಾವುದೇ ಅತಿಶಯೋಕ್ತಿ ಇಲ್ಲ. ಅವರೆಲ್ಲ ನಮಗೊಂದು ಶಕ್ತಿ, ಆ ಶಕ್ತಿ ನಮಗೆ ದಾರಿ ಎರೆದಿದ್ದಾರೆ. ಅವರ ಶಕ್ತಿಯ ಅವರ ಮಾರ್ಗದ ಮೂಲಕ ನಾವು ಮುನ್ನಡೀತಾ ಇದ್ದೀವಿ.
ಒಂದೊಂದು ಕೊನೆ ಪ್ರಶ್ನೆ ಶಿವಸ್ವಾಮಿಗೆ. ಶಿವಸ್ವಾಮಿ, ಇವತ್ತಿನ ದಿನ ನಿಮಗೆ ಎಷ್ಟು ಖುಷಿ ಆಗ್ತಿದೆ ಅಂತ? ಹಾ, ನೀವು ಅನ್ಕೊಂಡಿರೋದು ಆಗ ಹೋಯ್ತಲ್ಲ.
ಅವರು ಶಿವಸ್ವಾಮಿ ಅವರ ಮಡದಿ, ಧರ್ಮ ಪತ್ನಿ ನಮ್ರತಾ ಅವರು. ಸೊ ಪತ್ನಿಯಿಂದ ಪತಿಗೆ ಒಂದು ಪ್ರಶ್ನೆ.
ಅದು ನನಗೆ ನಾನು ನಾನೇನು ನೋಡಿ ಖುಷಿ ಪಡ್ತೇನೆ, ನನಗೆ ಎಷ್ಟು ಖುಷಿ ಅಂತಂದರೆ ನಾನು ಈ ನಮ್ಮ ಎಂಪ್ಲಾಯೀಸ್ಗಳು ಎಲ್ಲರೂ ಪಾಪ ಎಲ್ಲ ಅಕ್ಕಪಕ್ಕದವರು ಮತ್ತು ಅಕ್ಕ ಬೇರೆ ಬೇರೆ ಇರಲ್ಲ, ಈ ಕೆಲವು ಮೀಡಿಯಾದವರೆಲ್ಲ ಪಾಪ ಅವ್ರಿಗೆ ಈ ಫೀಲ್ಡ್ಗೆ ಹೋದಾಗ ಸ್ವಲ್ಪ ಮಿಸ್ಗೈಡ್ ಮಾಡಿಬಿಟ್ಟಿದ್ರು. ಏ ಯಾಕೆ ಆ ಚಾನಲ್ ಹೋಗ್ತೀರಿ, ಬಂದ್ಬಿಡಿ ಈ ಕಡೆ. ಆಮೇಲೆ ನನ್ನ ಜೊತೆ ಚೆನ್ನಾಗಿ ಇಟ್ಕೊಂಡವ್ರು ನನಗೆ ಏ ಶಿವಸ್ವಾಮಿ ಆಲ್ the best ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಆ ಹುಡುಗರು ಪಾಪ ಫೀಲ್ಡ್ಗೆ ಹೋದಾಗ ಏ ನೀನು ಬೇರೆ ಚಾನಲ್ಗೆ ಹೋಗ್ಬಿಡಪ್ಪ, ಬೇರೆ ಚಾನಲ್ಗೆ ಹೋಗ್ಬಿಡಮ್ಮ ಅಂತ ಹೇಳೋರೇ ಸಂಖ್ಯೆ ಜಾಸ್ತಿ ಇತ್ತು. ಸೊ ಅಂಥವ್ರ ಮುಖದಲ್ಲಿ ನನ್ನ ನಮ್ಮ ಎಂಪ್ಲಾಯೀಸ್ಗಳ ಮುಖದಲ್ಲಿ ಇವತ್ತು ಸುಮಾರು ಒಂದು ಒಂದು ಇನ್ನೂರ ಇಪ್ಪತ್ತು ಜನ ಎಂಪ್ಲಾಯೀಸ್ ಇದ್ದಾರೆ. ಅವ್ರ ಮುಖಗಳನ್ನ ನೋಡಿದಷ್ಟು ಎಷ್ಟು ಅವ್ರು ನೋಡೇ ನನಗೆ ಖುಷಿಯಾಗೋಯಿತು. ಅದಕ್ಕೆ ಇದು ಇಷ್ಟೋ ತನಕ ಮೇಲ್ಗಡೆ ಕುಣಿತಾ ಇದ್ದಾರೆ ಎಲ್ಲರೂ, ಇನ್ನೂ ಡ್ಯಾನ್ಸ್ ಮಾಡ್ಕೊಂಡು ಕುಣಿತಾ ಇದ್ದಾರೆ. ಅದನ್ನು ನಾನು ಹೇಳಿದೆ, ಏ ಅವರು ಎಷ್ಟು ಡ್ಯಾನ್ಸ್ ಆಡ್ತಾರೋ ಆಡ್ಕೊಳ್ಳಿ ಪಾಪ, ಎಷ್ಟು ದಿನ ಹೊರಗಡೆ ಹೋದಾಗ ಒಂದಷ್ಟಕ್ಕೆ ಎಲ್ಲ ಅವರು ಹಂಗಂತ ಹಿಂಗಂತ ಹೇಳಿ ಅವ್ರಿಗೂ ಮನಸ್ಸು ಬೇಜಾರಾಗಿರುತ್ತೆ, ಆಡ್ಕೊಳ್ಳಿ ಬಿಡಿ ಅಂತ ನಮ್ಮ ಇದು ನಮ್ಮ ಸೀನಿಯರ್ಸ್ಗಳು ಹೇಳ್ತಾ ಇದ್ದೆ. ಸೊ ನನಗಂತೂ ಇದು ಅವರು ನನ್ನ ಬೇರೆಯವ್ರ ಆ ಖುಷಿ ನೋಡಿ ನನಗೆ ಭಾಳ ದೇವ್ರು ನನಗೆ ಆ ಶಕ್ತಿ ಕೊ ಇದು ಇನ್ನೂ ಅವ್ರನ್ನೆಲ್ಲ ಇನ್ನೂ ಚೆನ್ನಾಗಿ ನೋಡಿಕೊಂಡು ಬೇರೆ ಎಲ್ಲ ಥರದೆಲ್ಲ ಅವ್ರನ್ನ ಯಾವುದಕ್ಕೂ ಕುಂದು ಕೊರತೆ ಬರ್ದಿದ್ದಂಗೆ ನೋಡ್ಕೊಂಡು ಹೋಗೋ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಅಷ್ಟೇ. ನನಗಿಂತ ನನಗೆ ನಮ್ಮ ಎಂಪ್ಲಾಯೀಸ್ ನನ್ನ ನಂಬಿ ಯಾರು ಬಂದಿದ್ದಾರೆ, ಇಲ್ಲೂ ಅಷ್ಟೇ ನಮ್ಮ ಸೀನಿಯರ್ಸ್ಗೆ ಸೀನಿಯರ್ಸ್ಗಳು ಇದು ಪಾಪ ನನ್ನ ಕರೆದ ತಕ್ಷಣ ಇದು ಅರವಿಂದ್ ಸರ್ ಆಗಲಿ, ಮತ್ತು ರವಿನಾರಾಯಣ್ ಆಗಲಿ, ಸತೀಶ್ ಆಗಲಿ, ದೇಸಾಯಿ ಆಗಲಿ, ಕೋಶಿ ಸರ್ ಆಗಲಿ ನಮ್ಮ ನಂಬ್ಕೊಂಡು ಬಂದಿದ್ದಾರೆ. ಅವರು ಅವ್ರೇನು ಅಂದ್ಕೊಂಡಿದ್ದಾರೋ ಅದಕ್ಕಿಂತ ಹತ್ತು ಪಟ್ಟು ನಾವು ಕೊಡಬೇಕು. ಸೊ ಆ ಶಕ್ತಿನ ನನಗೆ ಬರಬೇಕಂದ್ರೆ ಜನಗಳು ಈ ಈ ಈ ಚಾನಲ್ನ ಗೆಲ್ಲಿಸ್ಬಿಟ್ರೆ ನಾವು ಗೆಲ್ಲೋಕ್ಕೆ ಇದು ನಮ್ಮ ಕಡೆಯಿಂದ ಆದ ಎಫ್ ಎಫರ್ಟ್ಗಳು ಏನಾದರೂ ನಾವು ಮಾಡ್ತಾನೆ ಇರ್ತೀವಿ. ನಾವೇನಾದರೂ ತಪ್ಪು ಮಾಡಿದ್ರೆ ನಮಗೆ ತಿದ್ದಿ ಹೇಳಿ, ನಮ್ಮ ಫೋನ್ ನಂಬರ್ ಇರುತ್ತೆ. ಆಮೇಲೆ ನಾವೆಲ್ಲ ಇದು ಇದು ಪಕ್ಕಾ ಪ್ರೊಫೆಷನಿಸ್ಟ್ಗಳು, ಅದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಾವು ಸಹಿಸಲ್ಲ. ಸೊ ದಯವಿಟ್ಟು ನಾವು ನಿಮ್ಮ ಸಹಕಾರ, ನಾನು ಹೇಳಿಲ್ವ, ನಮಗೆ ಯಾರ ಥ್ರೆಟ್ಗಳು ಯಾರ ಇದು ಅದು ಇದು ನಮಗೇನು ಕೇರ್ ಮಾಡಲ್ಲ. ನಿಮ್ಮ ಸಹಕಾರ ಬಂದು ನಮ್ಮದು ಟಿ ಆರ್ ಪಿ ಒಂದು ಜಾಸ್ತಿ ಆಗಲಿ, ನಿಮಗೇನು ನಿಮಗೆ ಇಷ್ಟ ಆಗೋ ಸ್ಟೈಲಲ್ಲಿ ನಿಮಗೇನು ಬೇಕೋ, ಜನಗಳಿಗೆ ಏನು ಬೇಕೋ, ಇದೇ ಥರ ಸುದ್ದಿ ಬೇಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಆಮೇಲೆ
ಅದೇ ಥರ ಸುದ್ದಿ ಕೊಡಬೇಕಂದ್ರೆ ನಮ್ಗೆ ಸಪೋರ್ಟ್ ಮಾಡಬೇಕು ಅವರು.
ಆಮೇಲೆ ಇದು ಕಾಂಗ್ರೆಸ್ ಚಾನಲ್ ಅಲ್ಲ, ಇದು ಬಿಜೆಪಿ ಚಾನಲ್ಲು ಅಲ್ಲ, ಈ ಯಾವ ಜೆ ಡಿ ಎಸ್ ಚಾನಲ್ಲು ಅಲ್ಲ, ಯಾವ ರಾಜಕೀಯ ಪಕ್ಷಗಳು ನೆರ ನೆರಳು ನಮ್ಮ ಮೇಲೆ ಇಲ್ಲ, ಲೆಫ್ಟು ಅಲ್ಲ ರೈಟು ಅಲ್ಲ, ಯಾವ ಧರ್ಮದ ಗಡಿನೂ ಇಲ್ಲ, ಮತ್ತು ನಮ್ಮ ಮೇಲೆ ಯಾರ ಒತ್ತಡನೂ ಇಲ್ಲ.
ಸತ್ಯವಾಗ್ಲೂ ಅಲ್ಲ, ಸತ್ಯವಾಗ್ಲೂ ಅಲ್ಲ. ಹೌದು
ನಮ್ಮನ್ ಕಂಡ್ರೆ ಉರ್ಕೊಳ್ಳೋರು ಉರ್ಕೋಬೋದು, ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ.
ಹೌದು.